ಅಥಣಿಯಲ್ಲಿ ಅಕ್ರಮ ಚಟುವಟಿಕೆ ತಡೆಗಟ್ಟಲು ವಿಫಲ. ಅಥಣಿ ತಾಲೂಕಿನಲ್ಲಿ ಅಕ್ರಮ ಚಟುವಟಿಕೆಗಳು ಹೆಚ್ಚಾಗಿವೆ. ಮಟ್ಕಾ, ಕೊಲೆ, ದರೋಡೆ ಸೇರಿದಂತೆ ಇನ್ನಿತರ ಚಟುವಟಿಕೆಗಳು ನಡೆಯುತ್ತಿದ್ದರೂ ಪೊಲೀಸ್ ಇಲಾಖೆ ಸರ್ಕಾರದ ನಿರ್ದೇಶನದಂತೆ ಠಾಣೆ ಎದುರು ನಿಂತು ಬೈಕ್ ಸವಾರರಿಗೆ ದಂಡ ಹಾಕುವಲ್ಲಿ ನಿರತರಾಗಿದ್ದಾರೆ ಎಂದು ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಹರಿಹಾಯ್ದರು. ಪಟ್ಟಣದ ಗೃಹ ಕಚೇರಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಅಕ್ರಮ ಚಟುವಟಿಕೆ ನಡೆಯುತ್ತಿದ್ದರೂ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದರು.
ಒಂದ ಎರಡು ಅನ್ನಂಗಿಲ್ಲ. ಈ ಸ್ಟೇಷನ್ ಮುಂದೆ ನಿಂತ ಕೇಸ್ ಆಗಾಕತ್ತಾವ, ಇನ್ನೇನು ಹೇಳು? ಇದಕ್ಕೆ ನಾನು ಮಟ್ಕ ಗಿಟ್ಕ ಏನೋ ಬರ್ತೈತಿ, ಎಲ್ಲಿ ಕದ್ದ ಮುಚ್ಚಿ ಮಾಡ್ತೇವೆ, ಅದೇನು ಕಾಣುತ್ತೆ ಅವ್ರಿಗೆ ಸ್ಟೇಷನ್ ಮುಂದೆ ಹೆಂಗ್ ಕೇಳೋದು ಹೇಳು?
ಅವರು ಟಾರ್ಗೆಟ್ ಕೊಟ್ಟಂಗೆ ಕಾಣ್ತಾರೆ.
ಅದು ನಾವು ಅದು ನೋಡ್ಕೋಬೇಕಲ್ಲ ಅವ್ರು. ನಾವು ಇದ್ದಾಗ ಸಾಧಾರಣ ಇನ್ನು ಅವ್ರಿಗೆ ಒಂದು ತಿಂಗಳ ಇಂತ ಕೇಸ್ ಅಂತ ಹೋಗ್ತೀವಿ.
ಕೇಸ್ ಕೊಡ್ಬೇಕು.
ಅದಕ್ಕೆ ಅವ್ರಿಗೆ ಮ್ಯಾಕ್ಸಿಮಮ್ ಟೈಟ್ ಮಾಡ್ತೀನಿ.